ಸಾಮಾನ್ಯವಾಗಿ ದೇವಾಲಯಗಳಲ್ಲಿ ನಮಸ್ಕಾರವನ್ನು ಮಾಡ್ತೀವಿ. ಅದರಲ್ಲಿ ಸಾಷ್ಟಾಂಗ ನಮಸ್ಕಾರ ಇರ್ಬೋದು ಅಥವಾ ಅರ್ಧ ಮಂಡಿ ನಮಸ್ಕಾರ ಇರ್ಬೋದು. ಈ ಎರಡು ರೀತಿಯಲ್ಲೂ ನಾವು ನಮಸ್ಕಾರವನ್ನು ಮಾಡ್ತೀವಿ. ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿರೋದು ಹೆಚ್ಚಾಗಿ ಗಂಡಸರನ್ನು ನಾವು ಕಾಣಬಹುದು. ಹಾಗಾದರೆ ಸಾಷ್ಟಾಂಗ ನಮಸ್ಕಾರ ಅಂದರೆ ಏನು? ಈ ಸಾಷ್ಟಾಂಗ ನಮಸ್ಕಾರವನ್ನು ಹೇಗೆ ಮಾಡೋದು? ಇದರ ಪ್ರಯೋಜನಗಳೇನು? ಮಹಿಳೆಯರು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದ್ರೆ ಏನಾಗುತ್ತೆ? ಈ ಎಲ್ಲ ವಿಷಯವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ದೇವಾಲಯಗಳಲ್ಲಿ ಕೆಲವರು ಮುಖ ಕೆಳಗೆ ಮಾಡಿ ಉದ್ದನೆ ಮಲಗಿ ನಮಸ್ಕಾರ ಮಾಡೋದನ್ನು ನಾವು ಗಮನಿಸಿರ್ತೀವಿ. ಈ ಸಾಷ್ಟಾಂಗ ನಮಸ್ಕಾರವು ದೇವರು, ದೇವತೆಗಳು, ಋಷಿಗಳು, ಹಿರಿಯರು ಇತ್ಯಾದಿಗಳಿಗೆ ನಮಸ್ಕಾರ ಮಾಡುವ ಒಂದು ಅತ್ಯುತ್ತಮ ಮಾರ್ಗ. ಇದು ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯವನ್ನು ಹೆಚ್ಚಿಸುತ್ತೆ. ಈ ಸಾಷ್ಟಾಂಗ ನಮಸ್ಕಾರ ಮಾಡುವುದು ಹೇಗೆ? ಇದರ ಅರ್ಥವೇನು? ಪ್ರಯೋಜನಗಳೇನು? ಮಹಿಳೆಯರು ಈ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬಾರ್ದ? ಇದೆಲ್ಲದರ ಬಗ್ಗೆ ಗೊಂದಲಗಳು ಇದ್ದೇ ಇರುತ್ತೆ. ಆ ಗೊಂದಲಗಳಿಗೆಲ್ಲ ಉತ್ತರ ಈ ವಿಡಿಯೋ. ಮೊದಲನೆಯದಾಗಿ ಸಾಷ್ಟಾಂಗ ಪದದ ಅರ್ಥವನ್ನು ತಿಳಿದುಕೊಂಡ್ಬಿಡೋಣ. ಸಾಷ್ಟಾಂಗ ಸ ಪ್ಲಸ್ ಅಷ್ಟ is equal to ಅಂಗ. ಇಲ್ಲಿ ಸ ಎಂದರೆ ಎಲ್ಲದರ ಜೊತೆಗೆ, ಅಷ್ಟ ಎಂದರೆ 8, ಅಂಗ ಎಂದರೆ ದೇಹದ ಅಂಗಗಳು. ಅಂದರೆ ಸಾಷ್ಟಾಂಗ ನಮಸ್ಕಾರದ ಒಟ್ಟು ಅರ್ಥ ನಮ್ಮ ದೇಹದ 8 ಭಾಗಗಳನ್ನು ಬಳಸಿಕೊಂಡು ಮಾಡುವಂತಹ ಒಂದು ನಮಸ್ಕಾರ. ಸಾಷ್ಟಾಂಗ ನಮಸ್ಕಾರಕ್ಕೆ ಬಳಸುವಂಥ ದೇಹದ 8 ಭಾಗಗಳು ಯಾವುವು? 2 ಕಾಲ್ಬೆರಳುಗಳು, 2 ಮೊಣಕಾಲುಗಳು, 2 ಅಂಗೈಗಳು, ಎದೆ, ಹಣೆ. ಇದರರ್ಥ ದೇವರಿಗೆ ಭಕ್ತಿಪೂರ್ವಕವಾಗಿ ನಮಿಸುತ್ತಲೇ ಸಂಪೂರ್ಣ ಶರಣಾಗತಿಯನ್ನು ವ್ಯಕ್ತಪಡಿಸುವುದು ಸಾಷ್ಟಾಂಗ ನಮಸ್ಕಾರದ ಅರ್ಥ. ದೇವರು, ದೇವತೆಗಳು, ಗುರುಗಳು, ಹಿರಿಯರು ಎಲ್ಲರಿಗೆ ನಮಸ್ಕಾರ, ಗೌರವ ಇತ್ಯಾದಿಗಳನ್ನು ಸಲ್ಲಿಸುವಾಗ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಎಂದಿಗೂ ಅನುಸರಿಸುತ್ತಿರುವ ಸನಾತನ ಧರ್ಮ ಮತ್ತು ಸಂಸ್ಕೃತಿಯ ಅತ್ಯುತ್ತಮ ಸಂಪ್ರದಾಯ ಇದು. ಇಲ್ಲಿ ನಮ್ಮೆಲ್ಲರ ಅಹಮ್ಮನ್ನು ಬದಿಗಿಟ್ಟು ಶರಣಾಗತಿಯನ್ನು ಸೂಚಿಸ್ತೀವಿ. ಅಹಂಭಾವ ತೊಡೆದ ಶರಣಾಗತಿ ಈ ಸಾಷ್ಟಾಂಗ ನಮಸ್ಕಾರ. ಸಾಷ್ಟಾಂಗ ನಮಸ್ಕಾರವನ್ನು ಅತ್ಯಂತ ಭಕ್ತಿ ಮತ್ತು ನಮ್ರತೆಯಿಂದ ಮಾಡಬೇಕೇ ಹೊರತು ವಾಡಿಕೆಗಾಗಿ, ಕಸರತ್ತಿಗಾಗಿ ಅಲ್ಲ. ಇದು ನಮ್ಮನ್ನು ನಾವು ಅರಿತುಕೊಳ್ಳಲು ಮಾಡುವಂತಹ ಒಂದು ನಮಸ್ಕಾರದ ಮಾರ್ಗ. ಇದು ನಮ್ಮ ಅಹಂಕಾರವನ್ನು ಹೋಗಲಾಡಿಸುತ್ತೆ. ಇನ್ನು ಕೆಲವರಲ್ಲಿ ಮಹಿಳೆಯರು ಸಾಷ್ಟಾಂಗ ನಮಸ್ಕಾರ ಮಾಡಬಾರದೆ ಎನ್ನುವಂತಹ ಗೊಂದಲಗಳುಂಟು. ಶಾಸ್ತ್ರದಲ್ಲಿ ಮಹಿಳೆಯರು ಸಾಷ್ಟಾಂಗ ನಮಸ್ಕಾರ ಮಾಡೋದನ್ನು ನಿರ್ಬಂಧಿಸಲಾಗಿದೆ. ಏಕೆಂದರೆ ಅವರ ವಕ್ಷಸ್ಥಳ, ಹೊಟ್ಟೆ, ಸೊಂಟ ನೆಲವನ್ನು ಸ್ಪರ್ಶಿಸಬಾರದು ಎಂದು ಹೇಳಲಾಗುತ್ತೆ. ಮಹಿಳೆಯರ ವಿಷಯದಲ್ಲಿ ಪಂಚಾಂಗ ನಮಸ್ಕಾರ ಅಂದರೆ ದೇಹದ 5 ಭಾಗಗಳ ನಮಸ್ಕಾರ ಮಾಡಲು ಸೂಚಿಸಲಾಗುತ್ತದೆ. ಇದಕ್ಕೆ ಕಾರಣ ಮಹಿಳೆಯು ತನ್ನ ಮಗುವಿಗೆ ಹಾಲುಣಿಸ್ತಾಳೆ ಮತ್ತು 9 ತಿಂಗಳವರೆಗೆ ತನ್ನ ಗರ್ಭದಲ್ಲಿರುವ ಮಗುವನ್ನು ರಕ್ಷಿಸ್ತಾಳೆ. ಇವು ಜೀವ ಕೊಡುವ, ಬೆಳೆಸುವ ಸಾಮರ್ಥ್ಯವಿರುವ ಅಂಗವಾಗಿರೋದ್ರಿಂದ ಅದು ಭೂಮಿಗೆ ತಾಕಬಾರದು ಎಂಬುದಾಗಿದೆ. ಮತ್ತೊಂದು ವಿಷಯ ಅಂದರೆ, ಹಿಂದಿನ ಕಾಲದಲ್ಲಿ ಮಹಿಳೆ ಋತುಮತಿಯಾದಾಗಲೇ ವಿವಾಹ ನಡೆದೋಗ್ತಾ ಇತ್ತು. ವಿವಾಹ ಆದಾಗಿನಿಂದ ಪ್ರತಿ ವರ್ಷವೂ ಮಕ್ಕಳನ್ನು ಹೆರಲಾಗ್ತಾ ಇತ್ತು. ಇದರಿಂದ ಜೀವಿತದ ಬಹುತೇಕ ಅವಧಿ ಆಕೆ ಸದಾ ಬಸುರಿಯೋ ಬಾಣಂತಿಯೋ ಇಲ್ಲ ಮಗುವಿಗೆ ಹಾಲುಣಿಸುವವಳೋ ಆಗಿರ್ತಾ ಇದ್ಲು. ಈ ಸಮಯದಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡೋದು ಕಷ್ಟವಾಗುತ್ತದೆ ಎಂಬ ತರ್ಕಬದ್ಧ ವಾದಗಳನ್ನು ನಾವು ನೋಡಬಹುದು. ಇನ್ನು ಮಹಾರಾಷ್ಟ್ರದ ಗುಂಟೂರಿನಲ್ಲಿರುವ ಶ್ರೀ ಶೃಂಗೇರಿ ಶಂಕರ ಮಠದ ಶ್ರೀ ಶಾರದಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಮಹಿಳೆ ಮತ್ತು ಪುರುಷ ದೇವರಿಗೆ ಹೇಗೆ ನಮಸ್ಕಾರ ಮಾಡಬೇಕೆಂಬುದನ್ನು ಕಲ್ಲಿನಲ್ಲಿ ಪ್ರತ್ಯೇಕವಾಗಿ ಕೆತ್ತಿ ತೋರಿಸಲಾಗಿದೆ. ಸಾಷ್ಟಾಂಗ ನಮಸ್ಕಾರದಿಂದ ವೈಕುಂಠ ಪ್ರಾಪ್ತಿ. ಶ್ರೀಕೃಷ್ಣಾಮೃತ ಮಹಾವರ್ಣದಲ್ಲಿ ಶ್ರೀ ಮಧ್ವಾಚಾರ್ಯರು ಹೀಗೆ ಹೇಳ್ತಾರೆ: ರೇಣುಕುಂಠಿತ ಗಾತ್ರಸ್ಯ ಕಣ ಯಾವಂತಿ ಭಾರತ ತಾವದ್ವರ್ಷ ಸಹಸ್ರಾಣಿ ವಿಷ್ಣುಲೋಕಿ ಮಹೀಯತೆ. ಅಂದರೆ ನಾವು ಭಗವಂತನ ಮುಂದೆ ಸಾಷ್ಟಾಂಗ ನಮಸ್ಕಾರ ಮಾಡುವಾಗ ನಮ್ಮ ದೇಹವು ಆ ದೇವಸ್ಥಾನದಲ್ಲಿ ಭಗವಂತನನ್ನು ಪೂಜಿಸಿದ ಭಕ್ತರ ಪಾದದ ನೆಲದ ಧೂಳನ್ನು ಸ್ಪರ್ಶಿಸುತ್ತದೆ ಮತ್ತು ಹೀಗೆ ನಮ್ಮ ದೇಹಕ್ಕೆ ಎಷ್ಟು ಧೂಳಿನ ಕಣಗಳು ತಾಕುತ್ತೋ ಅಷ್ಟಕ್ಕೆ ಸಮಾನಾದ ವರ್ಷ ವಿಷ್ಣು ಲೋಕದಲ್ಲಿ ಬದುಕಲು ನಮಗೆ ಸ್ಥಾನ ಸಿಗುತ್ತದೆ. 100 ಜನ್ಮಗಳಲ್ಲಿ ಕೂಡಿದ ಪಾಪಗಳು ನಿವಾರಣೆಯಾಗುತ್ತವೆ ಎನ್ನುವುದು ನಂಬಿಕೆ. ಇನ್ನು ಸಾಷ್ಟಾಂಗ ನಮಸ್ಕಾರದ ಹೆಚ್ಚು ಮತ್ತು ಸರಿಯಾದ ಫಲಗಳನ್ನು ಪಡೆಯಲು ಸಾಷ್ಟಾಂಗ ನಮಸ್ಕಾರವನ್ನು ನಿಯಮಿತವಾಗಿ ಪ್ರತಿದಿನ ಮಾಡಬೇಕು. ನಾವು ಅದನ್ನು ಯಾವುದೇ ನಿರೀಕ್ಷೆಗಳಿಲ್ಲದೆ ಮಾಡಬೇಕು. ಭಗವಾನ್ ಶ್ರೀ ಮಹಾವಿಷ್ಣುವಿನ ಪಾದಕಮಲಗಳಲ್ಲಿ ಸಂಪೂರ್ಣ ಶರಣಾಗತಿಯ ಸಂಕೇತವೇ ಈ ಸಾಷ್ಟಾಂಗ ನಮಸ್ಕಾರ. ಸಾಷ್ಟಾಂಗ ನಮಸ್ಕಾರ ಮಾಡೋದ್ರಿಂದ ನಮ್ಮ ಅಹಂಕಾರ ಕೂಡ ನಾಶಪಡಿಸ್ಕೊಳ್ಬಹುದು. ಆದರೆ ಇದನ್ನು ಸುಲಭವಾಗಿ ಸಾಧಿಸಲು ಸಾಧ್ಯವಂತೂ ಇಲ್ಲ. ಅದಕ್ಕೆ ಭಗವಾನ್ ವಿಷ್ಣುವಿನ ಕಡೆ ದೀರ್ಘಕಾಲದ ಭಕ್ತಿಯನ್ನು ತೋರಬೇಕಾಗುತ್ತೆ ನಾವು. ಇದು ಸಾಷ್ಟಾಂಗ ನಮಸ್ಕಾರದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿ.
ಈ ಮಾಹಿತಿ ನಿಮಗೆ ಏನಾದರೂ ಉಪಯೋಗ ಆಯಿತು, ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅನಿಸಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದೀರಾ, ಹಾಗಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದ.